ತಾಲೂಕಿನಲ್ಲಿ ಗುರುತಿಸಿಕೊಳ್ಳತಕ್ಕಂತಹ ಒಂದು ಸಣ್ಣ ಹಳ್ಳಿ ಇದು. ಬಹುಶಃ ಇವತ್ತು ಕೇವಲ ಕಮಲಾಪುರ ತಾಲೂಕಿಗೆ ಮೀಸಲು ಇರತಕ್ಕಂಥ ಒಂದು ಸಣ್ಣ ಹಳ್ಳಿಯನ್ನ ಅಖಂಡ ಕರ್ನಾಟಕವೇ ನೋಡುವ ಹಾಗೆ ಮಾಡಿರ್ತಕ್ಕಂಥ ಒಂದು ಮೊದಲನೇ ಶಕ್ತಿ ಅದು ಚನ್ನವೀರ ಶಿವಯೋಗಿಗಳು. ಈ ನೆಲಕ್ಕೆ ಇವತ್ತು ಲಕ್ಷ ಲಕ್ಷ ಜನ ಹರ್ಕೊಂಡು ಬರ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಇಲ್ಲಿ ಜಾತಿ, ಮತ, ಪಂಥ, ರಾಜಕಾರಣ, ಭೇದ ಭಾವವನ್ನು ಮರೆತು ಈ ಕ್ಷೇತ್ರದಲ್ಲಿ ಕೂತ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಒಳಗಿದ್ದ ಗುರು ಸಾಮಾನ್ಯದ ಗುರು ಅಲ್ಲ, ಸಾಕ್ಷಾತ್ ದೇವಿಯನ್ನೇ ದರೆಗಿಳಿದು ತಂದ ಮಹಾಗುರು ಅಂತ ನೆಲ ಇದು. ಈ ನೆಲ ಸಾಮಾನ್ಯದ ನೆಲ ಅಲ್ಲ. ಇಲ್ಲಿರುವ ಮಣ್ಣನ್ನ ತೆಗೆದುಕೊಂಡು ಗುರುಪಾದಲಿಂಗ ಮಹಾಶಿವಯೋಗಿಗಳು ನನಗೆ ದರ್ಶನ ಕೊಟ್ಟಿಲ್ಲ ಯಪ್ಪ, ಇವತ್ತು ಸ್ವಲ್ಪ ಗದ್ದಲ ಅದ, ಅವ್ರ ದರ್ಶನ ಸಿಗೋದು ತಡ ಆಗ್ಯದ ನನ್ನಪ್ಪ ಅಂತ ಹೇಳಿ ಮಣ್ಣಿಗೆ ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರು ಭವರೋಗ ದೂರ ಮಾಡ್ತಕ್ಕಂಥ ಪುಣ್ಯಭೂಮಿ ಅದು ಮುತ್ಯಾಲ ಬಬಲಾದಿ ಪುಣ್ಯಕ್ಷೇತ್ರ. ಸಾಮಾನ್ಯ ಅಲ್ಲ. ಮಹಾಶಿವಯೋಗಿಗಳು ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟಂತವರು. ನಮ್ಮ ಗುರುವನ್ನ ಮಟೂರವರು ನನ್ನ ಜೊತೆಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಹಂಚಿಕೊಳ್ತಿರ್ತಾರೆ. ಬುದ್ಧಿ, ನಾನು ಎಷ್ಟೋ ವರ್ಷಗಳಿಂದ ಒಂದು ಅಮಾವಾಸ್ಯೆಯನ್ನು ತಪ್ಪಿಸದೆ ಗುರುಗಳ ದರ್ಶನಕ್ಕೆ ಬರ್ತೇನೆ. ಇವತ್ತು ನನ್ನ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಸಹಿತ ನಾ ಯಾರ ಹತ್ರನೂ ಹೋಗೋದಿಲ್ಲ. ಅದು ಮೊದಲನೇ ಬರುವ ಒಂದು ಕ್ಷೇತ್ರ ಅದು ಗುರುಪಾದಲಿಂಗ ಶಿವಗಳ ಸನ್ನಿಧಿಗೆ ನಾನು ಬರ್ತೇನೆ ಅಂತಕ್ಕಂಥ ಭಾವ. ನಮ್ಮ ಗುರುಗಳೇ ನಿಮಗೆ ಚಾಚು ಮಂತ್ರ ಹಾಕೋದಿಲ್ಲ, ಯಾವ ಮಂತ್ರ ಹೇಳೋದಿಲ್ಲ. ಚನ್ನವೀರಪ್ಪನ ಅಂಗಾರ ಶಕ್ತಿ ಕೊಡ್ತಾರೆ ಅಷ್ಟೇ. ನಿಮ್ಮ ಒಡಿಯೊಳಗಡೆ ಅಂಗಾರ ಚೀಟ ನಿಮ್ಮ ಒಡಿಯೊಳಗೆ ಹಾಕಿದ್ರೆ ಬದುಕು ಬಂಗಾರ ಮಾಡುವಂತಹ ನೆಲ ಅದು ಗುರುಪಾದಲಿಂಗ ಶಿವಯೋಗಿಗಳು ಮತ್ತು ಚನ್ನವೀರ ಶಿವಯೋಗಿಗಳು ಅನ್ನುವಂಥದ್ದನ್ನು ನಾವು ಸ್ಮರಿಸಬೇಕಾಗ್ತದೆ. ಅಂತ ಮಹಾಶಿವಯೋಗಿಗಳವರ ಕಾಯಕದ ಪುಣ್ಯದ ನೆನಹಿನ ಅಂಗಳು. ಆ ಶಿವಯೋಗಿಯನ್ನ ಕೇವಲ ವರ್ಷದಲ್ಲಿ 11 ದಿನ ಅಲ್ಲ, ವರ್ಷದಲ್ಲಿ ಒಂದು ತಿಂಗಳಲ್ಲ, ಸದರ ನಾಡಿನ ಎಲ್ಲ ಭಕ್ತ ಬಂಧುಗಳನ್ನು ನಾವು ನೆನಪಿಟ್ಟುಕೊಳ್ಬೇಕು. ಕಲ್ಯಾಣದ ಶರಣರ ನಂತರದಲ್ಲಿ, ಕಲಬುರಗಿಯ ಶರಣ ಬಸವರ ನಂತರದಲ್ಲಿ ಮತ್ತೊಮ್ಮೆ ತನ್ನ ಶರೀರವೂ ಸಹಿತ ಆಸ್ಪತ್ರೆಯಲ್ಲಿದ್ದರು ಆಸ್ಪತ್ರೆಯನ್ನೇ ದಾಸೋಹ ಮಹಾಮನೆಯನ್ನಾಗಿ ಮಾಡಿರ್ತಕ್ಕಂಥ ಮಹಾಮಠ ಅದು ನಮ್ಮ ಮಠ ಅನ್ನುವಂಥದ್ದನ್ನ ಅಭಿಮಾನ ಅಭಿಮಾನ. ಒಬ್ಬ ಕವಿ ಬಹಳ ಚೆನ್ನಾಗಿ ಬರೀತಾನೆ. ಉರುಳು ಹಗ್ಗದ ಹಾರ ಕಾಯ್ಕೊರಳ ಬಿಗಿದಿಹುದು ದಾಸ ಮದಿರೆಯ ಕುಡಿದು ದೇಶ ಮಲಗಿಹುದು. ಹೀನ ದೀನರು ಇವರು ಹತಭಾಗ್ಯರೆಂದು ನಾಡ ಸಂತಾನ ಜಯಿಸಿ ಜರಿವಾಗುವ ಸೂರ್ಯೋದಯನ ಉದಯ ಆಗ್ತದೆ ಅಂತೆ.
ಯಾವ ನಾಡಿನ ಜನ ನಿಮ್ಗೆ ಹತಭಾಗ್ಯರು ಅಂತ ಕರಿತಿದ್ರು, ಯಾವ ನಾಡಿನ ಜನ ಇವರ ಹತ್ರ ಸಂಸ್ಕಾರ ಇಲ್ಲ ಅಂತ ಕರಿತಿದ್ರು, ಯಾವ ನಾಡಿನ ಜನ ಇವರ ಹತ್ರ ಭಾವೈಕ್ಯತೆ ಇಲ್ಲ ಅಂತ ಭಾವಿಸ್ಕೊಳ್ತಿದ್ರು, ಅದೇ ನಾಡಿನ ಜನತೆಗೆ ಭಾವೈಕ್ಯತೆಯ ಮೂಲಕವಾಗಿ, ಸಂಸ್ಕಾರದ ಮೂಲಕವಾಗಿ, ಆಧ್ಯಾತ್ಮದ ಮೂಲಕವಾಗಿ ಮತ್ತೊಮ್ಮೆ ಈ ನಾಡನ್ನ ಬೆಳಗಬಹುದು ಅಂತ ತೋರಿಸಿಕೊಟ್ಟಂತಹ ನನ್ನ ಮಠ, ನಿಮ್ಮ ಮಠ, ಅದು ಅಭಿಮಾನದ ಮಠ, ಅದು ಚನ್ನವೀರ ಗುರುದೇವನ ಮಹಾಮಠ ಅನ್ನುವಂಥದ್ದನ್ನ ನಾವು ನೆನಪಿಸ್ಕೊಳ್ಬೇಕಾಗ್ತದೆ, ನೆನಪಿಸ್ಕೊಳ್ಬೇಕಾಗ್ತದೆ. ಬಹುಶಃ ಇವತ್ತು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಹುದೊಡ್ಡ ಮಠದ ವಾರಸುದಾರರು ನಾನು ಆದೆ. ಕಾರಣ ಬಹುಶಃ ನಮ್ಮ ಗುರುವಿನ ಶಕ್ತಿ ಎಷ್ಟದೆ ಅಂತ ನಾನು ನೆನಪಿಸ್ತೇನೆ, ಚನ್ನವೀರ ಗುರುಗಳ ಶಕ್ತಿ ಎಷ್ಟದೆ ಅಂತ ನಾನು ಸ್ಮರಿಸ್ತೇನೆ. ಬಹುಶಃ ಆ ಮಠಕ್ಕೆ ಎಂತಿಂತವರು ಘಟಾನುಘಟಿಗಳ ಪರೀಕ್ಷೆ ಮಾಡೋದಕ್ಕೆ ನಿಂತಿದ್ರು ಅಂತಂದ್ರೆ, ಇವತ್ತು ಕೆಎಲ್ಇ ಸಂಸ್ಥೆ ಅಂತ ನೀವೇನು ಕರಿತೀರಿ, ಪ್ರಭಾಕರ್ ಕೋರಿ ಅವರನ್ನು ಮೊದಲು ಮಾಡಿಕೊಂಡು ಬೆಳಗಾವಿ ಜಿಲ್ಲೆಯ ಎಲ್ಲ ಕ್ಷೇತ್ರದ ಶಾಸಕರನ್ನು ಒಳಗೊಂಡು ಎಲ್ಲಾನು ಮರಿ ಚೆಕ್ ಮಾಡಕ್ ನಿಂದಿರ್ತಿದ್ರು. ಎಷ್ಟು ಮರಿಗಳು ಚೆಕ್ ಅದು ಖರೆ, ನಾನು ಒಬ್ರು ಯಾರು ಚೆಕ್ ಮಾಡ್ಲಿಲ್ಲ, ಒಬ್ರು ಯಾರು ಚೆಕ್ ಮಾಡ್ಲಿಲ್ಲ. ಒಂದು ಶ್ರಾವಣದಲ್ಲಿ ಒಂದು ಕರೆ ಬರ್ತದೆ, ಈ ಶ್ರಾವಣ ಅಲ್ಲ, ಮೊದಲ ಶ್ರಾವಣ. ಅವತ್ತು ನಾನು ಗುರುವಿನ ದರ್ಶನಕ್ಕೆ ಮೂರ್ತಿಯನ್ನು ತೆಗೆದುಕೊಂಡು ಬಂದಿದ್ದೆ ಗುಲ್ಬರ್ಗ ಶಹರದಲ್ಲಿ. ಗುರುಗಳಿಗೆ ಮೂರ್ತಿಯನ್ನು ಕೊಡಬೇಕಾದ್ರೆ ನನಗೊಂದು ಕರೆ ಬರ್ತದೆ, ನೀವು ನಾಳೆ ಬೆಳಗಾವಿಗೆ ಬರಬೇಕು ಅಂತ. ಆಯಿತು ಅಂತ ಹೇಳಿ ಅವತ್ತೇ ಅಪ್ಪಾಜಿಯವರ ದರ್ಶನ ಪಡೆದುಕೊಂಡು, ಅವತ್ತು ನನ್ನ ವಾಹನಕ್ಕೆ ಲೈಟ್ ಇರಲಿಲ್ಲ, ಮಂಟಾಲದವ್ರನ್ನ ಕರ್ಕೊಂಡು ಹೋದೆ ಅಲ್ಲಿವರೆಗೆ. ಬದಿ ಬರೀ ಬೆಳಗಾವಿಗೆ ಹೋಗ್ಬೇಕಾಗಿತ್ತು, ಗುಲ್ಬರ್ಗದಿಂದ ಹೋಗಿ ಬರೋಣ ಅಂತ. ಇಲ್ಲಿಂದ ಬಿಟ್ರೆ ಹೋಯ್ತು ಎಲ್ಲಿವರೆಗೆ, ಬೆಳಗಿನ ಜಾವ 6ರವರೆಗೆ ಯಾತ್ರೆ ಪ್ರಾರಂಭ ಆಯ್ತು. ಯಾತ್ರೆ ಮುಗೀತು, ಎಲ್ಲ ಚೆಕ್ ಮಾಡಿದ್ರೆಲ್ಲ ಆಯ್ತು. ಒಂದು ವರ್ಷ ಹೋಯ್ತು ಬರೋಣ, ಮತ್ತೆ ಒಂದು ವರ್ಷ 165 ದಿನ. ಮತ್ತೆ ಶ್ರಾವಣ ಬಂತು. ಗುರುಗಳಂದ್ರೆ ಈ ವರ್ಷ ನೀನೇ ಬಸವ ಪುರಾಣ ಮಾಡ್ಬೇಕು ಗುಲ್ಬರ್ಗದಲ್ಲಿ. ಆಯ್ತಪ್ಪ ಮಾಡ್ತೀನಿ ಅಂದೆ. ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿ ಒಂದು ವಾರಕ್ಕೆ ಕರೆ ಬರ್ತದೆ ಹುಬ್ಬಳ್ಳಿ ಜಗದ್ಗುರು ಮಹಾಸನ್ನಿಧಿಯವರದು, ನೀನು ಚಿಂಚಲಿಯ ಮಠದ ಉತ್ತರಾಧಿಕಾರಿಯಾಗಿ ಆಯ್ಕೆಯಾಗಿದ್ದೀಯಾ ಅಂತ. ಆಯ್ತು, ಆಯ್ಕೆ ಆದ್ರೆ ಒಂದು ದೊಡ್ಡ ಸಮಸ್ಯೆಯನ್ನು ನಾವು ಎದುರಿಸಿದ್ವಿ. ಏನು, ಚಿಕ್ಕೋಡಿ ಜಾಗದಲ್ಲಿ ಸುಮಾರು ಒಂದು 100-150 ಕೋಟಿ ರೂಪಾಯಿ ನಮ್ಮ ಮಠದ ಜಾಗ. ಅದು ಜಾಗ ಸಿಕ್ಕೊಂಡಂತ ಸಂದರ್ಭದಲ್ಲಿ ಅಪ್ಪರು ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬಂದಿದ್ರು ಮೊನ್ನೆ 12ನೇ ತಾರೀಕು ಪೂಜ್ಯ ಗುರುಗಳ ಪುಣ್ಯಸ್ಮರಣೋತ್ಸವ. ನಾ ಅಂದೆ, ಅಪ್ಪ ಎಲ್ಲ ಜಮೀನ್ ಅಡ್ಡಾಡ್ಕೊಂಡು ಬರೋಣ, ಬಾಳ ಅದ ಜಮೀನ್ ಅಂತ ಹೇಳಿ 120 ಎಕರೆ ಭೂಮಿ ಏನು ಎಲ್ಲ ಪಾದಸ್ಪರ್ಶ ಮಾಡಿಸಿದೆ ಅಪ್ಪ ಅವ್ರನ್ನೆಲ್ಲ ಪಾದಸ್ಪರ್ಶ ಮಾಡಿಸಿದೆ. ಆಯ್ತು ಅಪ್ಪ, ಜಾಗ ಸ್ವಲ್ಪ ಹಿಂಗ್ ಸಮಸ್ಯೆ ಆಗೈತೆ, ಏನ್ ಮಾಡ್ಲಿ? ಅಪ್ಪ ಒಂದ್ ಮಾತು ಹೇಳಿದ, ನೀನು ಚಿಂತೆ ಮಾಡಕ್ ಹೋಗ್ಬೇಡ, ಎಲ್ಲ ಸರಿ ಆಕೈತೆ ಅಂತ ಹೇಳಿದ. ಅಲ್ಲಿಂದ ಗುರುಗಳು ಇಲ್ಲಿಗೆ ಬಂದು ಮುಟ್ಟೋದ್ರೊಳಗೆ ನನ್ನ ಜಾಗ ಎಲ್ಲ ಸುದ್ದಾಗಿ ಮಠದ ಅಂಗಳಕ್ಕೆ ಬಂದು ಕೂತಿತ್ತು ಪತ್ರ.
ಗುರುಗಳ ಆಶೀರ್ವಾದ, ಗುರುಗಳ ಆಶೀರ್ವಾದ. ಒಂದು ಸಾರಿ ಗುರುವನ್ನ ನಂಬಿಬಿಟ್ರೆ, ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ, ಹಲವು ಮಾತೆಯನ್ನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಹಾಗೆ ಚನ್ನವೀರಪ್ಪ ಈ ಊರಿಗೆ ಬರಬೇಕಾದ್ರೆ ಕುದುರೆ ಮೇಲೆ ಬಂದ, ಉಣಬೇಕು ಅಂದ್ರೆ ಅಂಡ ಇರ್ಲಿಲ್ಲ, ಮಲಗಬೇಕು ಅಂದ್ರೆ ಜಾಗ ಇರ್ಲಿಲ್ಲ. ಊರಾನವರೆಲ್ಲ ಕೇಳಿದ್ರು, ಯಾರು ಅಂತ ಕೇಳಿದ್ರು, ಯಾರು ಅಂತ ಕೇಳಿದ್ರು. ಚನ್ನವೀರಪ್ಪ ಎಷ್ಟು ದೊಡ್ಡ ಶಕ್ತಿ ನಮ್ಮ ಊರಿಗೆ ಕೊಟ್ಟು ಹೋಗ್ಯಾನ ಅಂದ್ರ, ಚನ್ನವೀರಪ್ಪನ ಯಾರು ಅಂತ ಕೇಳಿರ್ತಕ್ಕಂಥವ್ರು ನಾವುಗಳಿಗೆ ಒಂದು ಆಶೀರ್ವಾದ ಮಾಡಿದ. ಮಕ್ಕಳ, ಇವತ್ತು ನನ್ನ ಯಾರು ಅಂತ ನೀವು ಕೇಳಿರಿ, ನಾಳೆ ನೀವು ಎಲ್ಲರೂ ಹೋಗಿ ಯಾರು ಅಂತ ಕೇಳಿದಾಗ ನೀವು ಬರೇ ಬಬಲಾದಿಯವರಂದ್ರೆ ನಿಮ್ಮ ಕೈ ಮುಗಿದು ಕಳಿಸ್ತಾರ ಅಂತ ಆಶೀರ್ವಾದ ಮಾಡ್ತೀನಿ ಅಂತ ಗುರುನಾಥ. ಕೈ ಮುಗಿತಾರೆ ನಿಮ್ಗೆ ಯಾರು ಬಬಲಾದಿಯವರು ಅಂದ್ರ? ಅಂತ ಶಕ್ತಿ ಇದೆ ಗುರುವಿನಲ್ಲಿ, ಶಕ್ತಿ ಇದೆ. ಒಂದು ಸಾರಿ ಗುರುವನ್ನು ನಂಬಿಬಿಟ್ರೆ ಬೇಡಿದವರಿಗೆ ಬೇಡಿದ್ದನ್ನ, ಕೇಳಿದವರಿಗೆ ಕೇಳಿದ್ದನ್ನ ಕೊಟ್ಟಂತಹ ಕಾಮಧೇನು ಕಲ್ಪವೃಕ್ಷದ ಪ್ರತೀಕದ ಮಠದ ಅಂಗಳದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಇಲ್ಲಿ ಎಷ್ಟು ದುಡಿತೇವೆ ಅಷ್ಟನ್ನ ನಾವು ಪಡೆದುಕೊಂಡು ಹೋಗ್ತೇವೆ ಅನ್ನುವಂತಹ ಸತ್ಯದ ಅರಿವು ಮಾತ್ರ ನನಗಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಷ್ಟೇ ಮಾತನಾಡೋದಕ್ಕಂದ್ರೂ ಸಮಯ ಮಾತ್ರ ಸಾಲಕ್ಕಿಲ್ಲ. ಅಷ್ಟೊಂದು ಗುರುಗಳ ಬಗ್ಗೆ ಮಾತನಾಡಬಹುದು. ಅಂತಹ ದೊಡ್ಡ ಮೇರು ಪರ್ವತದ ಶಿಖರ ಅದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರು ಚನ್ನವೀರ ಶಿವಯೋಗಿಗಳು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಎಂತಹ ಭಕ್ತರು ನೀವು ಅದಿರಿ ಚನ್ನವೀರಪ್ಪನ ಭಕ್ತರು ಅಂದ್ರೆ, ಅಪ್ಪರು ಬಂದಗಳನ್ನ ನನಗೊಂದು ಮಾತು ಹೇಳಿದ್ರು, ತಮ್ಮ ಬಹಳ ಖುಷಿ ವಿಚಾರ ಬಾಯಿ ಇಲ್ಲ ಏನು ನೋಡು, ನೀವು ಓಡಾಡಕತ್ತಿದೆ ಚನ್ನವೀರಪ್ಪ ಅವ್ರ ಮೂರ್ತಿ ಮಾಡಿಸ್ಬೇಕು ಹಂಗ ಹಿಂಗಂತ ಒಬ್ಬ ಭಕ್ತರು ಅಜ್ಜನ ಬೆಳ್ಳಿ ಮೂರ್ತಿ ಮಾಡ್ಸಾಕ ಈಗ 16 ಕೆಜಿ ಬೆಳ್ಳಿ ಕೊಡ್ತಾರ, 16 ಕೆಜಿ ಬೆಳ್ಳಿ ಕೊಡ್ತಾರ. ಒಬ್ಬನೇ ಭಕ್ತ, ಒಬ್ಬನೇ ಭಕ್ತ. ಸುಮಾರು ಮೊತ್ತ 25 ಲಕ್ಷ ಆಗ್ತದೆ, 25 ಲಕ್ಷ. ನೆನೆಸ್ಬೇಕಾಗ್ತದೆ, ಸ್ಮರಿಸ್ಬೇಕಾಗ್ತದೆ. ಮಾಣಿಕ್ಯಪ್ಪ ಮುಳ್ಳಾದಿವರ ಮಕ್ಕಳು ಗುರುಗಳವರ ಮೂರ್ತಿಗೆ 16 ಕೆಜಿ ಬೆಳ್ಳಿಯನ್ನು ಕೊಟ್ಟಿದ್ದಾರೆ. ಒಂದು ಸಾರಿ ಕೈ ಯಾರ್ಯಾರಿದಾವ? ಅವ ಕೈ ಯಾರ್ಯಾರಿದಾವ? ಕೈ ಯಾರ್ಯಾರಿದಾವ? ಕೈ ಮೇಲೆ ಎತ್ತಿ ದೇವರ ಚಪ್ಪಾಳೆ ತಟ್ಟೋಣ, ಅಭಿನಂದಿಸೋಣ, ಶರಣುಗಳನ್ನು ಸಲ್ಲಿಸೋಣ. ಕಾರಣ, ಕೊಟ್ಟಂತವರನ್ನು ಸ್ಮರಿಸಬೇಕಾಗ್ತದೆ, ಕೊಟ್ಟಂತವರನ್ನು ನೆನೆಸ್ಬೇಕಾಗ್ತದೆ. 16 ಕೆಜಿ ಬೆಳ್ಳಿ ಅಂದ್ರೆ ಸಾಮಾನ್ಯ ಅಲ್ಲ, ಒಬ್ಬ ಭಕ್ತ ಕೊಡೋದು. ಒಬ್ಬೇ ಭಕ್ತ. ಚನ್ನವೀರಪ್ಪ ಹೆಂಗಂತಂದ್ರೆ ಕೇಳಿದವ್ರಿಗೆ ಕೇಳಿ ಕೊಡ್ತಾನ. ಇವತ್ತವ 16 ಕೆಜಿ ಕೊಟ್ಟಾನ ಅಂದ್ರ ಮುಂದ ಚನ್ನವೀರಪ್ಪ 600 ಕೆಜಿ ಶಕ್ತಿ ಅವ್ರಿಗೆ ಕೊಟ್ಟೇ ತೀರ್ತಾನ ಅನ್ನೋದು ನಮ್ಗೆ ಖಾತ್ರಿ, ಖಾತ್ರಿ. ನೋಡಪ್ಪ, ಆಗಲೇ ಮತ್ತೊಬ್ಬ ಭಕ್ತ ಬಂದ, ಒಂದು ಕಮಾನು ಮತ್ತ ನಮ್ಮ ಕಲ್ಯಾಣರಾವ್ ಮುಗುಳೆ DCC bank ನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ ಅಂತ ಭಾವಿಸ್ಕೊಳ್ತೇನೆ. ಅವರು ಸಹಿತ ಒಂದು ಕಮಾನಕ್ಕ 7,51,000 ರೂಗಳನ್ನ ಶ್ರೀಮಠಕ್ಕೆ ಅವರು ನೀಡಿದ್ದಾರೆ. ಶ್ರೀಮಠಕ್ಕೆ ಸೇವೆ, ಸೇವೆ, ತ್ಯಾಗ. ಎಷ್ಟು ಸೇವೆಯನ್ನು ಮಾಡ್ತೇವೆ ಅಷ್ಟು ನಾವು ಈ ನೆಲದಲ್ಲಿ ಪುಣ್ಯವನ್ನು ಪಡೆದುಕೊಳ್ತೇವೆ ಅಂತಕ್ಕಂಥ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ನಿಮ್ಮ ಸೇವೆ ಬಹುಶಃ ಅದು ಅವಿಸ್ಮರಣೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇಂದಿನ ದಾಸೋಹದ ಸೇವೆಯನ್ನ ಭೀಮಾಶಂಕರ ತಂದೆ ಶಾಂತ್ ವಿಜಯ ಪಾಟೀಲ್.